ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇದು ಭಾನುವಾರದ ದಿನದ ವ್ಲಾಗು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಶನಿವಾರ ಸಾವಿನ ಮನೆಗೆ ಅಡುಗೆ ಮಾಡಿದ್ದೆ. ಅದನ್ನು ನಾನೇನು ಲಾಂಗ್ ವಿಡಿಯೋ ಮಾಡಿಲ್ಲ, ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಶನಿವಾರ ಸಾವಿನ ಮನೆಗೆ ಅಡುಗೆ ಮಾಡ್ತಾಯಿದ್ದೀನಂತ. ಇವತ್ತು ಪಾತ್ರೆ ತೊಳ್ಕೊಳ್ಳೋಣ ಮತ್ತು ಬಟ್ಟೆ ಎಲ್ಲ ಒಗೆಯೋಣ ಅಂದ್ಕೊಂಡು ಬಟ್ಟೆ ಎಲ್ಲ ನೆನೆ ಹಾಕಿದ್ದೆ. ಆದರೆ ನೀರು ಜಾಸ್ತಿ ಬರಲಿಲ್ಲ, ಸ್ವಲ್ಪನೇ ಬಂದಿದ್ದು. ಪಾತ್ರೆ ಅಂತೂ ನಿನ್ನೆಯಿಂದ ಅಡುಗೆ ಮಾಡಿದ್ದೆಲ್ಲ ಹಾಗೆ ಇಟ್ಟಿದ್ದೆ, ತೊಳೆಯೋದಕ್ಕಾಗಿರಲಿಲ್ಲ. ಆದರೆ ನೀರು ಬರಲೇ ಇಲ್ಲ, ಸ್ವಲ್ಪ ಬಂದು ನಿಂತೋಗಿದೆ. ಇಲ್ಲಿ ನನ್ನ ಫ್ರೆಂಡ್ ಕಾಣಿಸಿದ್ಲು, ಅವಳನ್ನ ಕರೆದು ಇಬ್ಬರು ಒಂದೊಂದು ಲೋಟ ಕಾಫಿ ಕುಡ್ಕೊಳ್ಳೋಣ, ಆಮೇಲೆ ಕೆಲಸ ಮಾಡೋಣ ಅಂತ ಕರೆದೆ. ಅವಳು ಕೇಳಿಸ್ಲೇ ಇಲ್ಲ, ಅವಳು ಬರಲೇ ಇಲ್ಲ. ಮನೆಯಲ್ಲಿ ಎಷ್ಟೇ ಕೆಲಸ ಇದ್ದರೂ ನಾನು ಅವಳು ಕೂತ್ಕೊಂಡ್ಬಿಟ್ರೆ ಒಂದು ಹತ್ತು ನಿಮಿಷ ಕಾಫಿ ಕುಡ್ಕೊಂಡು ಆಮೇಲೆ ಕೆಲಸ ಮಾಡಿದ್ರೆ ಸ್ವಲ್ಪ ಬೇಗನೆ ಆಗುತ್ತೆ ಅನ್ನೋದು ನಮ್ಮ ಭಾವನೆ.
ಅನಿ ಅನಿ ಅನಿ
ಕಿವುಡು ಅದಕ್ಕೆ ಕೇಳಿಸ್ಲೇ ಇಲ್ಲ, ಕೊನೆಗೂ ಒಳಗಡೆ ಹೊರಟೆ ಹೋದ್ಲು. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡಿ ದೋಸೆ ಮಾಡೋಣ ಅಂದ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ. ನಿನ್ನೆ ಸಂತೆಲಿ ಬೆಂಡೆಕಾಯಿ ತಂದಿದ್ದರು. ಶಾರುಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಿಗ್ಗೆ ಒಳಗಡೆ ಬಂದೆ, ಹಾಲು ಕಾಯೋದಕ್ಕಿಟ್ಟೆ. ಯಾಕಂದರೆ ಆಗಲೇ ಒಂಬತ್ತು ಗಂಟೆ ಆಗಿದೆ, ಸುಸ್ತಾಗ್ತಿತ್ತಲ್ವ. ಹಾಲು ಕುಡ್ಕೊಂಡು ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ಹಾಲು ಕುಡ್ಕೊಂಡ್ವಿ ಕಾಯಿಸ್ಕೊಂಡು. ಇವಾಗ ಬೆಂಡೆಕಾಯಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಹೇಗೆ ಮಾಡ್ತೀರೋ ನಾನು ಕೂಡ ಹಾಗೆ ಮಾಡೋದು. ನಾನು ಯಾವಾಗಲೂ ಹೇಳೋ ಹಾಗೆ ನಾವು ಯಾವುದೇ ಅಡುಗೆ ಆಗಲಿ ಪ್ರಿಪ್ರೇಷನ್ ತುಂಬಾ ಮುಖ್ಯ. ನಾವೆಲ್ಲವನ್ನು ಹೇಗೆ ಪ್ರಿಪ್ರೇಷನ್ ಮಾಡ್ಕೋತೀವೋ ಅಷ್ಟು ಬೇಗ ಅಡುಗೆ ಆಗುತ್ತೆ. ನಾನು ಕೂಡ ಎಲ್ಲವನ್ನು ಹೆಚ್ಚಿಟ್ಕೊಂಡೆ. ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಹಾಕಿದ ಮೇಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಡೆಕಾಯಿನ ಹಾಕ್ತೀನಿ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಮೇಲೆ ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಬೆಂಡೆಕಾಯಿ ಅಂದರೆ, ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅದರಿಂದ ವಾರಕ್ಕೊಂದ್ಸಲ ತರಿಸೇ ತರಿಸ್ತೀನಿ. ವಾರಕ್ಕೊಂದ್ಸಲ ಬೆಂಡೆಕಾಯಿ ಸಾಂಬಾರು ಅಥವಾ ಬೆಂಡೆಕಾಯಿ ಪಲ್ಯ ಮಾಡೇ ಮಾಡ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಬೆಂಡೆಕಾಯಿ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ, ಅಥವಾ ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಅನ್ನೋದನ್ನು ಹೇಳಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಆ ಅಮ್ಮನ ಮನೆ ಬೆಕ್ಕು ನಮ್ಮ ಮನೆಗೆ ಬಂದುಬಿಟ್ಟಿದೆ.
ಏಯ್ ಬಾ ಈ ಕಡೆ, ಈ ಕಡೆ ಬಾ ನೀನು. ಎಲ್ಲೋ ಕೂತಿರೋದು ನೋಡು, ಬಾಬಾ ಈ ಕಡೆ.
ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಪೂರ್ತಿ ಹಣ್ಣಾಗಿರೋದಿರಲಿಲ್ಲ, ಸ್ವಲ್ಪ ಕಾಯಿ ಕಾಯಿ ಥರ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಟೊಮೊಟೊ ಪೂರ್ತಿ ಹಣ್ಣಾಗಿದ್ದರೆ ಪಲ್ಯ ಅಥವಾ ಸಾಂಬಾರು ಯಾವುದಕ್ಕೆ ಆದರೂ ಪೂರ್ತಿ ಹಣ್ಣಾಗಿರೋ ಟೊಮೊಟೊ ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇರಲಿಲ್ಲ ಅಲ್ವಾ, ಸೊ ಏನು ಮಾಡಲಿ, ಅದಕ್ಕೆ ಅದನ್ನೇ ಹಾಕಿದೆ. ಇವಾಗ ಹುಣಸೆ ರಸ ಹಾಕ್ತಾಯಿದ್ದೀನಿ.
ದೋಸೆಗೆ ಗೊಜ್ಜು ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಥರ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತ ಹೇಳಿದರೆ ಡ್ರೈಯಾಗಿ ಮಾಡ್ಕೋತಾ ಇದ್ದೆ. ಏನಾದರೂ ಅನ್ನ ಸಾಂಬಾರು ತಿನ್ನೋದಕ್ಕೆ ಸೈಡ್ಸ್ಗೆ ಏನಾದರೂ ನಂಚ್ಕೊಳ್ಳೋಕ್ಕಾಗಿದ್ದರೆ ಸುಮ್ಮನೆ ಹಾಗೆ ಡ್ರೈಯಾಗಿ ಮಾಡ್ತಿದ್ದೆ. ಇದಕ್ಕೋಸ್ಕರ ದೋಸೆಗೋಸ್ಕರ ಮಾಡ್ತಿರೋದ್ರಿಂದ ಸ್ವಲ್ಪ ಗೊಜ್ಜು ಥರ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನಾನು ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಯಾವ ಸಾಂಬಾರು ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಅಂದರೆ ತರಕಾರಿ ಪುಡಿ, ಮಟನ್ ಸಾಂಬಾರು ಪುಡಿ ಅಥವಾ ಅಚ್ಚ ಖಾರದ ಪುಡಿ ಹಾಕಿದ್ರು ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನಾನಿವಾಗ ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಹೇಳಿದೆ ಅಲ್ವಾ, ಗೊಜ್ಜಾಗಿರೋದ್ರಿಂದ ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಈಗ ನಿಮಗೆ ತೆಳುಗೆ ಕಾಣಿಸ್ತಿದ್ರು ಕೊನೆಯಲ್ಲಿ ಸ್ವಲ್ಪ ಡ್ರೈ ಆಗೇ ಆಗುತ್ತೆ. ಮುಚ್ಚಿಬಿಟ್ರೆ ಒಂದು ಐದು ನಿಮಿಷಕ್ಕೆಲ್ಲ ಬೇಯ್ಕೊಳ್ಳುತ್ತೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಇದ್ದಿದ್ರೆ, ಹಸಿ ಕಾಯಿ ತುರಿ ಇದ್ದಿದ್ರೆ ಹಾಕ್ತಿದ್ದೆ. ಕಾಯಿ ಸ್ವಲ್ಪ ಒಣಗ್ದಾಗಿತ್ತು, ಅದು ಹಾಕಿದ್ರೂ ಅಷ್ಟು ಟೇಸ್ಟ್ ಇರಲ್ಲ. ಪಲ್ಯಗಳಿಗೆ ಏನೇ ಇದ್ದರೂ ಹಸಿ ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಇರಲಿಲ್ಲ ಅಲ್ವಾ, ಅದಕ್ಕೆ ಹಾಕಲಿಲ್ಲ. ಇದ್ದರೆ ಹಾಕಿದ್ರೆ ಚೆಂದ, ಹಾಕಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ ಇವಾಗ ಡ್ರೈ ಆಗಿದೆ. ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ. ದೋಸೆ ಕಲರ್ ಸ್ವಲ್ಪ ಯೆಲ್ಲೋ ಕಲರ್ ಇದೆ ಅಲ್ವಾ, ಯಾಕಂತ ಹೇಳಿದ್ರೆ ನಾನು ಖಾರದ ಪುಡಿ ಬಿಡಿಸುವಾಗ ಮೇಲೆ ಒಂದೆರಡು ಪಾವು ಅಕ್ಕಿಯನ್ನು ಬಿಡಿಸಿದ್ದೆ. ಸೊ ಅದೇ ಅಕ್ಕಿಯನ್ನು ನಾನು ನೆನೆ ಹಾಕಿದ್ದೆ, ಅದಕ್ಕೆ ದೋಸೆ ಸ್ವಲ್ಪ ಯೆಲ್ಲೋ ಕಲರ್ ಥರ ಇದೆ. ಇವಾಗ ಸೈಡ್ಸ್ಗೆ ಬೆಂಡೆಕಾಯಿ ಪಲ್ಯ ಹಾಕ್ಕೊಂಡು ತಿಂತಾಯಿದ್ದೀವಿ, ಸಖತ್ತಾಗಿರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೇಲಿ ಧೂಳು ಹೊಡೆಯೋ ಕಡ್ಡಿ ಇಲ್ಲ ಅಂತ ಗೊತ್ತು. ನಾನು ಯಾವಾಗಲೂ ಅಮ್ಮನ ಮನೇಲೇ ಈಸ್ಕೊಂಡು ಬಂದು ಹೊಡಿತಿದ್ದೆ ಧೂಳು ಹೊಡೆಯುವಾಗೆಲ್ಲ, ಅಂದರೆ ಅತ್ತೆ ಮನೆಯಲ್ಲಿ. ಲಾಸ್ಟ್ ಟೈಮ್ ಏನಾಯಿತು ಅಂತ ಹೇಳಿದ್ರೆ, ಧೂಳು ಹೊಡೆಯುವಾಗ ನಾನು ಕಡ್ಡಿನ ಮುರಿದು ಹಾಕ್ಬಿಟ್ಟೆ. ಅದಕ್ಕೆ ಅವ್ರು ಬೈಕೊಂಡು ಗದ್ದೆ ಹತ್ರ ಈ ಕಡ್ಡಿಗಳಿತ್ತಂತೆ. ಸೊ ಅದನ್ನು ಕಡ್ಕೊಂಡು ಬಂದು ಗರಿ ಇದೆಯಲ್ವಾ, ಮಾಮೂಲಿ ತೆಂಗಿನ ಗರಿ, ಅದರಲ್ಲಿ ಧೂಳು ಹೊಡೆಯೋದಕ್ಕೆ ಅಂತ ಹೇಳಿ ನನಗೆ ಕಡ್ಡಿ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಮ್ಮತ್ತೆ ಹಾಗೆ ತುಂಬ ಕ್ರಿಯೇಟಿವಿಟಿ ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗಂತೂ ತುಂಬ ಇಷ್ಟ ಆಯಿತು. ನಾವಿವಾಗ ಊರಲ್ಲಿ ಒಂದು ಸಣ್ಣ ಫಂಕ್ಷನ್ ಇದೆ, ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ನನ್ನವ್ವ ತಾಯಿ ಇವಳನ್ನ ಕಾಯ್ಕೊಂಡು ಸಂಜೆ ಆಯಿತು. ಮಧ್ಯಾಹ್ನನೇ ಊಟಕ್ಕೆ ಹೋಗಬೇಕಿತ್ತು, ಆದರೆ ಇವಳು ಯಾರಿಗೋ ಹೆಣ್ಣು ನೋಡೋದಕ್ಕೆ ಅಂತ ಹೋಗ್ಬಿಟ್ಲು. ಸೊ ನಾನು ಒಬ್ಬಳೇ ಹೋಗಬೇಕಲ್ಲ, ಅವಳು ಬರೋವರೆಗೂ ಕಾಯ್ಕೊಂಡೆ, ಅದಕ್ಕೆ ಲೇಟ್ ಆಯಿತು. ಇವರು ನಿಮಗೆ ಯಾರು ಅಂತ ಹೇಳಿದ್ರೆ ನಮ್ಮ ವಾಕಿಂಗ್ ಫ್ರೆಂಡ್ ಇದ್ದಾರಲ್ಲ, ಅವ್ರ ಯಜಮಾನ್ರು. ಇವತ್ತು ವರ್ಷದ ತಿಥಿ ಇದೆ ಅವ್ರದ್ದು.
ಏನ್ ಬೇಕು ಚಿನ್ಮಯ ನಿಂಗೆ? ಏನ್ ತಿಂತೀಯಾ? ಹ್ಮ್ ಏನ್ ತಿಂತೀಯ ಹೇಳು.
ನಾನು ಸ್ವಲ್ಪ ಬೇಗ ಹೋಗಿದ್ರೆ ನಮ್ಮ ಕಡೆ ವರ್ಷದ ತಿಥಿ ಹೇಗೆ ಮಾಡ್ತಾರೆ ಅಥವಾ ಎಡೆಗೆ ಏನೇನು ಇಡ್ತಾರೆ ಅನ್ನೋದನ್ನು ನಾನು ವಿಡಿಯೋ ಮಾಡ್ಕೊತಿದ್ದೆ. ಆದರೆ ಬೇಗ ಹೋಗೋದಕ್ಕೆ ಆಗಲಿಲ್ಲ. ನಾವು ಸಂಜೆ ಹೋಗಿದ್ರಿಂದ ಎಲ್ಲ ಎಡೆ ಮುಂದೆ ಇಟ್ಟಿದ್ದೆಲ್ಲ ಎತ್ಬಿಟ್ಟಿದ್ರು. ಇವಾಗಲೂ ಸಹ ವಡೆ ಪಾಯಸ ಎಲ್ಲ ಮಾಡ್ಕೋತಾರೆ ಮಾಡ್ತಾರೆ. ಜೊತೆಗೆ ನಾನ್ ವೆಜ್ ಎಲ್ಲ ಇಟ್ಟಿದ್ರು. ನಾನು ಬೇಗ ಬಂದಿದ್ದರೆ ನಿಮಗೆ ತೋರಿಸ್ತಿದ್ದೆ, ಆದರೆ ನಾವು ಬಂದಿದ್ದು ಲೇಟ್ ಆಗಿದ್ದರಿಂದ ಏನೂ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅವರು ಸಿಂಪಲ್ಲಾಗೇ ಮಾಡಿದರೂ ಸಹ ನಮ್ಮನ್ನು ಕರೀತಾರೆ, ಯಾಕಂದರೆ ನಮಗೂ ಅವ್ರಿಗೂ ಪ್ರೀತಿ ಸ್ವಲ್ಪ ಜಾಸ್ತಿ ಇದೆ ಅದಕ್ಕೆ.
ಬ್ಲರ್ ಬತ್ತೈತೆ ಇಲ್ಲ, ಕ್ಲಿಯರ್ ಆಗಿ. ಹೋಗು, ಶ್ರುತಿಮ್ಮ ಕರೀತೈತೆ. ಏ, ನೀಟಾಗಿ ನಡ್ಕೊಂಡು ಹೋಗು.
ಬಿಡು ಬಿಡು ಬಿಡು. ಚಿನ್ನು.
ನನ್ನ ಹಾಗೆ ಇವ್ರ ಮನೇಲಿ ಇರೋರಿಗೆಲ್ಲ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ. ಅವರು ಕೂಡ ಪುನೀತ್ ರಾಜ್ಕುಮಾರ್ ಅಭಿಮಾನಿ. ಅವ್ರ ಅಂಗಡಿಯಲ್ಲಿ ಮತ್ತು ಮನೆಯಲ್ಲಿ ಪುನೀತ್ ರಾಜ್ಕುಮಾರ್ದು ಫೋಟೋ ಇಟ್ಕೊಂಡಿದ್ದಾರೆ. ನಾನು ಕೂಡ ಒಂದು ಫೋಟೋ ಮಾಡಿಸ್ಕೋಬೇಕಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಪುನೀತ್ ರಾಜ್ಕುಮಾರ್ದಿಲ್ಲಿ ನಮ್ಮ ಅಪ್ಪನ ಫೋಟೋ ಮಾಡಿಕೊಡಿ ಅಂತ ನಾನು ಫೋಟೋದವ್ರಿಗೆ ಹೇಳಿ ಅವ್ರು ಇನ್ನೂ ಮಾಡ್ಕೊಂಡು ಬಂದು ಕೊಟ್ಟೇ ಇಲ್ಲ. ಪಾಪ ಬೆಳಗ್ಗೆಯಿಂದ ಕೆಲಸ ಮಾಡಿ ಹೋಗಿ ಬಂದವ್ರಿಗೆಲ್ಲ ಊಟಕ್ಕೆ ಬಡಿಸಿ ಪಾಪ ಎಲ್ಲರೂ ಸಾಕಾಗಿದ್ದಾರೆ.
ಹಾ, ಬರ್ತೀವಿ ಆಂಟಿ, ಆಯ್ತಲ್ಲ ಊಟ. ಆಂಟಿ ಫುಲ್ ಇದಾಗ್ಬಿಟ್ಟವ್ರೆ.
ಬೆಳಿಗ್ಗೆ ಸ್ವಲ್ಪ, ಮಧ್ಯಾಹ್ನ ಸ್ವಲ್ಪ, ಸಂಜೆ ಸ್ವಲ್ಪ, ಇವಾಗ ರಾತ್ರಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಅಮ್ಮ ಮತ್ತು ಶಾರು ಇಬ್ಬರು ಅಳಿಗುಳಿ ಮನೆ ಆಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ಟಿ ವಿ ಇಲ್ಲ. ಅತ್ತೆ ಮನೆಯಲ್ಲಿ ಹಿಂದೆ ಹೋಗಿ ಸ್ವಲ್ಪ ಹೊತ್ತು ನೋಡ್ಕೊಂಡು ಬರ್ತಾರೆ. ಅದು ಬಿಟ್ಟರೆ ಮನೆಯಲ್ಲಿ ಅಮ್ಮನೂ ಬರ್ತಾರಲ್ವ, ಅವ್ರ ಜೊತೆ ಅಳ್ಮನೆಗುಳಿ ಆಟ ಆಡ್ತಾ ಇರ್ತಾರೆ. ಫೋನು ಕೂಡ ನಾನು ಜಾಸ್ತಿ ಟೈಮ್ ಕೊಡೋದಿಲ್ಲ ಅವ್ರಿಗೆ, ಸ್ವಲ್ಪ ಹೊತ್ತು ಫೋನ್ ಕೂಡ ನೋಡ್ತಾರೆ. ನಿಮಗೊಂದು ಬೇಜಾರಿನ ವಿಷಯ ಹೇಳಬೇಕು. ಈ ವಿಡಿಯೋ ಮಾಡ್ಕೊಳ್ಳುವಾಗ ನಮ್ಮ ಮನೇಲಿ ಬೆಕ್ಕಿತ್ತು. ಅತ್ತೆ ಮನೆಯಲ್ಲಿ ಪಾಪ ಎಷ್ಟೊಂದು ಬೆಕ್ಕುಗಳನ್ನ ತಂದರು, ಸಾಕ್ತಿದ್ರು. ಅದು ಅವ್ರ ಮನೆಗೆ ಹೊಂದ್ಕೊಂಡಿತ್ತು. ನಮ್ಮ ಮನೆಗಂತೂ ಇವಾಗ ಇದಂತೂ ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ಯಾವಾಗಲೂ ಬಂದು ಬಂದು ಆಟ ಆಡ್ಕೊಂಡು ಹೋಗೋದು. ಆದರೆ ನಿನ್ನೆ ತಾನೇ ದೊಡ್ಡ ಬೆಕ್ಕು ಬಂದು ಈ ಬೆಕ್ಕನ್ನು ಹಿಡ್ಕೊಂಡು ಹೋಗಿ ಸಾಯಿಸ್ಬಿಟ್ಟಿದೆ. ಮನ್ಸಿಗೆ ತುಂಬ ಬೇಜಾರಾಗ್ತಿದೆ. ಒಂದೆರಡು ದಿನ ಬಂದಿದ್ದು ನಮ್ಮ ಮನೆಗೆ ಬಂದು ಒಂದೆರಡು ಮೂರು ದಿನ ಅಷ್ಟೇ ಆಗಿರೋದು, ಆದರೂ ಅಷ್ಟು ಬೇಗ ಹೊಂದ್ಕೊಂಡಿತ್ತು. ಇವಾಗ ಅದು ತೀರ್ಕೊಂಡಿದ್ದು ಕೇಳಿ ಬೇಜಾರು ಆಗ್ತಿದೆ.
ಏಯ್, ಹುಳ ಹುಳ ತಿಂತಿತ್ತು. ಬಂಟಿ.
ಈ ದಿನದ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕೋ ಇತ್ತೀಚೆಗೆ ನಂದು ವೀಡಿಯೋಸ್ ಅಷ್ಟು ವ್ಯೂಸ್ ಆಗ್ತಿಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ. ಏನಾದರೂ ಚೇಂಜ್ ಮಾಡ್ಕೋಬೇಕು ಅನ್ನೋದಾದರೆ ಹೇಳಿ, ಏನಾದರೂ ತಪ್ಪಾಗ್ತಿದೆ ಅನ್ನೋದಾದರೂ ಹೇಳಿ, ನಾನು ಚೇಂಜ್ ಮಾಡ್ಕೋತೀನಿ. ಧನ್ಯವಾದಗಳು.